ತುಂಗಭದ್ರಾ ನಮ್ಮ ಚಿಕ್ಕಲ್ಪರಿ ಇದಕ್ಕೆ ಬ್ರಿಡ್ಜ್ ಮಾಡ್ತಕ್ಕಂಥ ಒಂದು ಏನು ಭರವಸೆ ಕೊಟ್ಟರು, ಆ ಭರವಸವನ್ನು ಅವರು DPR ಮಾಡಿದ್ದೀವಿ ಅಂತ ಅವತ್ತೇ ಹೇಳಿದರು. ಈಗ ಅದೇ ಇವತ್ತು ಶಾಂಕ್ಷನ್ ಆಗಿ ಇವತ್ತು ಕಾಮಗಾರಿ ಕೂಡ DPR ಆಗಿ ಟೆಂಡರ್ ಏನು ಕರೆದಾರಂತಂತ ಮಾಹಿತಿ ಆದ.
ಜುಲೈ 14ರಂದು ಕೆ.ಶಿವನಗೌಡ ನಾಯಕ ಹುಟ್ಟುಹಬ್ಬ ಆಚರಣೆ. ಎಸ್.ತಿಮ್ಮಾರೆಡ್ಡಿಗೌಡ ಭೋಗಾವತಿ.
ಹಂಗಾಗಿ ನಮ್ಮ ನಾಯಕರದ್ದು ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಮಾಡ್ತಕ್ಕಂಥದ್ದು. ಮತ್ತು ಅದೇ ರೀತಿಯಾಗಿ ಸ್ಪೋರ್ಟ್ಸ್ಗಳು, ಅವಾಗ ನಾವು ಕಬಡ್ಡಿ ಕಾರ್ಯಕ್ರಮ ಮಾಡಿದ್ವಿ, ಕಬಡ್ಡಿ ಪಂದ್ಯಾವಳಿ ನಡೆಸಿದ್ವಿ ಅದೇ APMC ಹಾಲ್ಯಾಗ. ಈಗ ವಾಲಿಬಾಲ್ ಪ್ರಾರಂಭ ಮಾಡಿದ್ವಿ.
ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಕೆಎಸ್ಎನ್ ಅಭಿಮಾನಿ ಬಳಗ ಮತ್ತು ಸಾಮಾಜಿಕ ಸೇವಾ ಸಮಿತಿ ಮಾನ್ವಿ ಮತ್ತು ಸಿರವಾರ ಅಧ್ಯಕ್ಷರು ಎಸ್.ತಿಮ್ಮಾರೆಡ್ಡಿಗೌಡ ಭೋಗಾವತಿ ಸುದ್ದಿಗೋಷ್ಠಿ ಕರೆದು ಮಾತನಾಡಿದರು. ಜುಲೈ 14ರಂದು ಬೆಳಿಗ್ಗೆ 10ಕ್ಕೆ ನಗರದ ಸೂರ್ಯ ಕನ್ವೆನ್ಷನ್ ಹಾಲ್ನಲ್ಲಿ ಮಾಜಿ ಸಚಿವ ಕೆ.ಶಿವನಗೌಡ ನಾಯಕರವರ 47ನೇ ಹುಟ್ಟುಹಬ್ಬವನ್ನು ಹಮ್ಮಿಕೊಂಡಿದ್ದೇವೆ. ಹುಟ್ಟುಹಬ್ಬದ ಪೂರ್ವದಲ್ಲಿ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಕೆ.ಶಿವನಗೌಡ ನಾಯಕ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಜುಲೈ 8ರಂದು ನಗರದ ಸರ್ಕಾರಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಬೆಂಗಳೂರಿನ Janahita eye care centre doctor Krishnamohan Jinka ಇವರ ನೇತೃತ್ವದಲ್ಲಿ ಕಣ್ಣಿನ ಪರೀಕ್ಷೆ. ಅದೇ ರೀತಿ ಜುಲೈ 9ರಂದು ಜಿಲ್ಲಾ ಮಟ್ಟದ ಪುರುಷರ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ. ಜುಲೈ 11ರಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆಯ ತಜ್ಞ ವೈದ್ಯರಿಂದ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ಜುಲೈ 13ರಂದು ಉಚಿತ ನೇತ್ರ ಶಸ್ತ್ರಚಿಕಿತ್ಸೆ. ಹೀಗೆ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಇದೇ ತಿಂಗಳ 14ನೇ ತಾರೀಕಿಗೆ ಸೂರ್ಯ ಫಂಕ್ಷನ್ ಹಾಲಲ್ಲಿ ಸನ್ಮಾನ್ಯ ಶಿವನಗೌಡ ನಾಯಕರ ಒಂದು ಅದ್ಧೂರಿಯಾದಂಥ ಒಂದು ಹುಟ್ಟುಹಬ್ಬವನ್ನು ಆಚರಿಸಬೇಕಂತ ನಮ್ಮ ಕೆ ಶಿವನಗೌಡ ನಾಯಕರ ಬಳಗ ನಿರ್ಧಾರ ಮಾಡಿದ್ವಿ. ಈ ಉದ್ದೇಶ ಇಷ್ಟೇ, ಯಾಕೆ ಶಿವನಗೌಡ ನಾಯಕರ ಒಂದು ಹುಟ್ಟುಹಬ್ಬ ಮಾಡ್ಬೇಕಂತಕ್ಕಂಥ ಉದ್ದೇಶ, ಒಬ್ಬ ಶಿವನಗೌಡ ಅಂತಕ್ಕಂಥ ವ್ಯಕ್ತಿ ಅಲ್ಲ ಅದು, ಅದು ಒಂದು ಶಕ್ತಿ. ಆ ಮಹಾಶಕ್ತಿ ಮನುಷ್ಯನ ಹುಟ್ಟುಹಬ್ಬವನ್ನು ಮಾಡ್ಬೇಕಂತಕ್ಕಂಥದ್ದು ನಮ್ಮೆಲ್ಲ ಅಭಿಮಾನ ಬಳಗದ ನಿರ್ಧಾರ. ಈಗ ನಾವು 2 ವರ್ಷ ಮಾಡಿದ್ವಿ, ಈ 3ನೇ ವರ್ಷ ಕೂಡ ಅದ್ಧೂರಿಯಾಗಿ ಮಾಡ್ತಕ್ಕಂಥದ್ದು ಪ್ರಾರಂಭ ಮಾಡಿದ್ವಿ. ಈಗ ಯಾಕೆ ಮಾಡಬೇಕು ಶಿವನಗೌಡ ನಾಯಕರದಂತಂದರೆ, ಕರೋನಾ ಸಮಯದಲ್ಲಿ, ಕರೋನಾ ಬಂದಿರತಕ್ಕಂಥ ಸಮಯದಲ್ಲಿ ಸುಮಾರು ನಾವು ಮಾನ್ವಿ, ದೇವದುರ್ಗ, ಸಿರವಾರ, ಬೇರೆ ಬೇರೆ ತಾಲೂಕು ಮತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ನಾವು ಮಾಸ್ಕ್ ವಿತರಣೆ ಮಾಡಿದ್ವಿ. ಆದರೆ ಮಾನ್ವಿ, ದೇವದುರ್ಗ ಮತ್ತು ಸಿರವಾರ ತಾಲೂಕಿನಲ್ಲಿ ನಿರಂತರವಾಗಿ ಸುಮಾರು ಒಂದು ದಿನಕ್ಕೆ 70 ಕ್ವಿಂಟಲ್ವರೆಗೂ ನಮ್ಮ ಮಾನ್ವಿ ತಾಲೂಕಿನಲ್ಲಿ ಇದೇ ಧ್ಯಾನ ಮಂದಿರದ ಹತ್ರ ನಾವು ಪ್ಯಾಕೆಟ್ಗಳನ್ನು ಮಾಡಿ ಸುಮಾರು 70 ಕ್ವಿಂಟಲ್ ಅನ್ನದ ಪ್ಯಾಕೆಟ್ಗಳನ್ನು ಮಾಡಿ ಇಡೀ ಪ್ರತಿಯೊಂದು ಹಳ್ಳಿಗೆ ಕೂಡ ನಾವು ಹಂಚಿ ಬಂದ್ವಿ ಕರೋನಾ ಸಮಯದಲ್ಲಿ. ಮತ್ತು ಅದೇ ರೀತಿಯಾಗಿ ಇನ್ನೂ ಅನೇಕ ಕಾರ್ಯಕ್ರಮಗಳು, ಮಾಸ್ಕ್ ಕೊಟ್ಟಿರೋಂತಿರ್ಬೋದು, ಇನ್ನು ಖಾಸಗಿ ಶಾಲಾ ಶಿಕ್ಷಕರಿಗೆ ಅವತ್ತಿನ ದಿನ ಪತ್ರಕರ್ತರಿಗೆ, ಖಾಸಗಿ ಶಾಲಾ ಶಿಕ್ಷಕರಿಗೆ ದೊಡ್ಡ ದೊಡ್ಡ ಕಿಟ್ಗಳು ಮಾಡಿ ಕೂಡ ನಾವು ಕೊಟ್ವಿ.
ಅದಾದ ನಂತರ 45ನೇ ಹುಟ್ಟುಹಬ್ಬಕ್ಕೆ ನಾವು ಏನು TFCMS ಆವರಣದಲ್ಲಿ ಶಿವನಗೌಡ ನಾಯಕರು ಅವತ್ತಿನ ದಿನ ಶಾಸಕರಾಗಿ ಏನು ಅಧ್ಯಕ್ಷರಾಗಿ ಭರವಸೆ ಕೊಟ್ಟರು, ತುಂಗಭದ್ರಾ ನಮ್ಮ ಚಿಕ್ಕಲ್ಪರಿ ಇದಕ್ಕೆ ಬ್ರಿಡ್ಜ್ ಮಾಡ್ತಕ್ಕಂಥ ಒಂದು ಏನು ಭರವಸೆ ಕೊಟ್ಟರು, ಆ ಭರವಸೆಯನ್ನು ಅವರು DPR ಮಾಡಿದ್ದೀವಿ ಅಂತ ಅವತ್ತೇ ಹೇಳಿದರು. ಈಗ ಅದೇ ಇವತ್ತು ಶಾಂಕ್ಷನ್ ಆಗಿ ಇವತ್ತು ಕಾಮಗಾರಿ ಕೂಡ DPR ಆಗಿ ಟೆಂಡ್ರೇನು ಕರೆದರಂತ ಮಾಹಿತಿ ಆದ. ಈ ಕೆಲಸ ಕೂಡ ನಡೆಯುವಂಥದ್ದು ಅವಕಾಶ ಆದ. ಇಲ್ಲ ಬಂದಿದ್ರು ಮೊನ್ನೆ ಬಂದು ನೋಡ್ಕೊಂಡು ಹೋಗ್ಯಾರಂತ.
ಬಜೆಟ್ನಲ್ಲಿ
ಬಜೆಟ್ನಲ್ಲಂತೂ ಆಗ್ಯದ ಅದು, ನಮ್ಮ ಪ್ರಾರಂಭ ಆಗೇ ಆಗ್ತದೆ. ಅದನ್ನು ಮಾಡಿರ್ತಕ್ಕಂಥದ್ದು ಕೂಡ ಶಿವನಗೌಡ ನಾಯಕರೇ. ಆಮೇಲೆ ರಸ್ತೆ ನಿಗಮದ
ಅಧ್ಯಕ್ಷರಾಗಿ
ಕರ್ನಾಟಕ ರಾಜ್ಯ ರಸ್ತೆ ನಿಗಮದ ಅಧ್ಯಕ್ಷರಾದಾಗ ಅವರು ಸುಮಾರು ಕಲ್ಮಾ ಈ 7 ಮೈಲಿಂದ ಹಿಡಿದು ಸಿಂಧಾನೂರುವರೆಗೂ ಸುಮಾರು 1800 ಕೋಟಿ ರೂಪಾಯಿಗಳದ್ದು ಒಂದು ಈಗೇನು 4 ವೇ ಅಂತಕ್ಕಂಥದ್ದು ಏನು ಪ್ರಾರಂಭ ಮಾಡ್ಯಾರ, ಅದು ಸನ್ಮಾನ್ಯ ಶ್ರೀ ಶಿವನಗೌಡ ನಾಯಕರೇ ಪ್ರಾರಂಭ ಮಾಡಿರೋದು. ಅದು ಮುಂದಿನ ಬದಲಾವಣೆಯಲ್ಲಿ ಬನ್ನೆ ಸರ್ಕಾರ, ಈ ಹೊಸ ಸರ್ಕಾರ ಬಂದ್ಮಾಕ ಬಜೆಟ್ ಇಟ್ಕೊಂಡು ಅದನ್ನೆಲ್ಲ ಪ್ರಾರಂಭ ಮಾಡ್ಯಾರ. ಅವಾಗ ಬಜೆಟೇನೋ ಆಗಿ ಹೋಗಿತ್ತು, ಮೊನ್ನೆ ಪ್ರಾರಂಭ ಮಾಡೋಕೆ ಈಗ ಆಲ್ರೆಡಿ ಈ ಸರ್ವೆ ನಡೆದದ, ಕೆಲಸಗಳು ಕೂಡ ಪ್ರಾರಂಭ ಆಯ್ತು, ಅರ್ಥವರ್ಕ್ ನಡೆದವು ಅಲ್ಲೆಲ್ಲೆಲ್ಲೆಲ್ಲಿ. ಇದನ್ನು ಮಾಡಿರ್ತಕ್ಕಂಥದ್ದು ಕೂಡ ಸನ್ಮಾನ್ಯ ಶಿವನಗೌಡ ನಾಯಕರು ಭಾಳ ದೂರದೃಷ್ಟಿ ಇರ್ತಕ್ಕಂಥ ಒಬ್ಬ ನಾಯಕ. ಅಂಥ ನಾಯಕನ ಹುಟ್ಟಹಬ್ಬ ಮಾಡ್ತಕ್ಕಂಥದ್ದು ನಮ್ಮ ಅಭಿಮಾನ ಬಳಗದವ್ರು ಎಲ್ಲರೂ ಸೇರಿ ಮಾಡಿದ್ವಿ ನಾವು. ಯಾಕಂದ್ರೆ ಈ ಹೈವೇ ರೋಡ್ ಆಗಿರ್ಬೋದು, ಈ ಕರ್ನಾಟಕದಿಂದ ಭಾಗಕ್ಕೆ ನೋಡಿ ಭಾಳಷ್ಟು ತೊಂದರೆ ಆದ ಇವತ್ತು. ಮಾನ್ವಿ ತಾಲೂಕು ಸಿರವಾರ ತಾಲೂಕು ಆದ ನಂತರ ವ್ಯಾಪಾರ ವಹಿವಾಟದಲ್ಲಿ ಭಾಳಷ್ಟು ನಾವು ಹಿಂದೆ ಉಳಿದಿದ್ದೀವಿ ಮಾನ್ವಿ ತಾಲೂಕಿನವರು. ಅದೇ ನಮ್ಮ ಬ್ರಿಡ್ಜಿಗೆ ಏನಾಯ್ತಂದ್ರೆ ಸುಮಾರು ಆದ್ವಾನಿ ಭಾಳ 40 ಕಿಲೋಮೀಟ್ರ್ ಆಗುತ್ತೆ ಆ ಬಾರ್ಡ್ರ್ ಇರೋಂಥ ತ್ಯಾಗಿ ಕುಂಬ್ಳೂರು ಅಂತ ಅನೇಕ ಈ ಕಡೆ ಈ ಭಾಗದವರಿಗೆ ನಮ್ಮ ಸಂಪರ್ಕದಲ್ಲಿ ಇರೋದ್ರಿಂದ ಅದು ನಮ್ಮ ಬ್ರಿಡ್ಜ್ ಆಗಿರೋದ್ರಿಂದ ಭಾಳಷ್ಟು ನಮ್ಮ ತಾಲೂಕಿಗೆ ಅನುಕೂಲಗಳಾಗಿ ಕೂಡ ಆಗ್ತಾವ, ಜನರಿಗೆ ಒಳ್ಳೇದು ಕೂಡ ಆಗ್ತದೆ. ಇಂಥ ಒಂದು ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿರ್ತಕ್ಕಂಥ ಶಿವನಗೌಡ ನಾಯಕರದು ನಾವು ಹುಟ್ಟಹಬ್ಬದ ದಿನವೇ ಇವತ್ತು ನಾವು ಖಾಸಗಿವಾಗಿ, ಯಾಕಂದ್ರೆ ಅವತ್ತಿನ ದಿನ ಸ್ಯಾಂಕ್ಷನ್ ಮಾಡಿರ್ತಕ್ಕಂಥವ್ರು ಶಿವನಗೌಡ ನಾಯಕರೇ. ಹಂಗಾಗಿ ನಾವು 14ನೇ ತಾರೀಕಿಗೆ ನಾವು ಖಾಸಗಿ ರೀತಿಯಿಂದ ಪೂಜೆ ಮಾಡ್ತೀವಿ ಅವತ್ತು. ಎಲ್ಲಿ ಸೂರ್ಯ ಫಂಕ್ಷನ್ ಹಾಲ್ ಮುಂದ್ಗಡೆ ರೋಡ್ಗೆ ಕಾಯಿ ಹೊಡೆದು ಎಲ್ಲ ಮಾಡಿ ಶಿವನಗೌಡ ನಾಯಕರು ಮತ್ತು ಅಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಅಭಿಮಾನ ಬಳಗದವರಾಗಿರ್ಬೋದು, ಸೇರಿರ್ತಕ್ಕಂಥ ನಮ್ಮ ಜನ ಮುಖಂಡರುಗಳಾಗಿರ್ಬೋದು, ಎಲ್ಲರೂ ಸೇರಿ ನಾವೇನು ಪ್ರೋಟೋಕಾಲ್ ಅಂತಲ್ಲ, ಖಾಸಗಿಯಾಗಿ ನಮ್ಮ ನಾಯಕರು ಇದನ್ನು ಸ್ಯಾಂಕ್ಷನ್ ಮಾಡ್ಯಾರ, ಇದನ್ನು ತಂದಿರೋಂಥವ್ರು. ಹಂಗಾಗಿ ನಾವು ಖಾಸಗಿ ರೀತಿಯಾಗಿ ಪೂಜೆ ಮಾಡಿ ಸಲ್ಲಿಸಿ ಹುಟ್ಟುಹಬ್ಬ ಆಚರಣೆ ಮಾಡ್ತೇವೆ.
9
9 ಪ್ರಾಥಮಿಕ ಕೇಂದ್ರಗಳನ್ನು ಮೇಲ್ದರ್ಜೆಗೆ ಏರಿಸ್ತಕ್ಕಂಥ ಅಡ್ವಾನ್ಸ್ ಆಗಿ ಹೇಳಿದ್ರು ಅವರು ಶಿವನಗೌಡ ನಾಯಕರು. ನಾಳೆ ನೋಡ್ರಪ್ಪ, ಇನ್ನೊಂದು ನಾಳೆ ನಾಡ್ದ್ರಾಗ ನಿಮಗೆ ಮಾಧ್ಯಮದಾಗ ಬರ್ತದ, ಎಲ್ಲ ಬರ್ತದ. 9 ಆರೋಗ್ಯ ಕೇಂದ್ರಗಳನ್ನು ನಾವು ಮೇಲ್ದರ್ಜೆಗೆ ಏರಿಸ್ತಿದ್ರು. ಅವು ಯಾವ್ಯಾವ ಇವಲ್ಲ ತಡಕಲ್ಲು, ಆಮೇಲೆ ಪೋತ್ನಾಳು, ಮಲಾಟು, ಭಾಳಷ್ಟು 9 ಕೇಂದ್ರಗಳು ಅವನ್ನ ಮೇಲ್ದರ್ಜೆಗೇರಿಸಿದ್ದು ಕೂಡ ಅದು ಶಿವನಗೌಡ ನಾಯಕರ ಕೊಡುಗೆ.
ಮಾಜಿ ಸಚಿವ ಕೆ.ಶಿವನಗೌಡ ನಾಯಕ್ ಮಾನ್ವಿ ಕ್ಷೇತ್ರದ ಕಸಂದೊಡ್ಡಿಯಲ್ಲಿ ಜನಿಸಿದ್ದು, ಅವರೊಬ್ಬ ದೂರದೃಷ್ಟಿ ಹೊಂದಿದ ನಾಯಕರಾಗಿದ್ದಾರೆ. ಅವರು ಜಿಲ್ಲೆ ಮತ್ತು ತಾಲೂಕಿಗೆ ಹೆಚ್ಚಿನ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಚತುಷ್ಪಥ ರಸ್ತೆ ಮಂಜೂರು, ಚೀಕಲ್ಪರ್ವಿ ಸೇತುವೆಯ ಡಿಪಿಆರ್ ಮಂಜೂರು, ಕೊರೋನಾ ಸಮಯದಲ್ಲಿ ಸಮಾಜದ ಎಲ್ಲ ವರ್ಗದವರಿಗೂ ನೆರವು ನೀಡಿದ್ದಾರೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದ ಶ್ರೀ ಪ್ರಸನ್ನಾನಂದಪುರಿ ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ಮೈಸೂರಿನ ಉರಿಲಿಂಗಪೆದ್ದಿ ಮಠದ ಶ್ರೀ ಜ್ಞಾನಪ್ರಕಾಶ್ ಸ್ವಾಮೀಜಿಯವರಿಂದ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಚಿಂತನೆಗಳ ಕುರಿತು ಉಪನ್ಯಾಸ ನಡೆಯಲಿದೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ರಾಜ್ಯಾಧ್ಯಕ್ಷರಾದ ಎಂ ಈರಣ್ಣ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್.ಎಸ್. ಬೋಸರಾಜ್, ಶಾಸಕರಾದ ಹಂಪಯ್ಯ ನಾಯಕ್ ಮತ್ತು ಸಂಸದರು ಜಿ. ಕುಮಾರ್ ನಾಯಕ್, ಮಾಜಿ ಸಂಸದರಾದ ಬಿ.ವಿ. ನಾಯಕ್, ಗಂಗಾವತಿ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ ಸೇರಿದಂತೆ ಪಕ್ಷಾತೀತವಾಗಿ ಹಾಲಿ ಹಾಗೂ ಮಾಜಿ ಶಾಸಕರು, ಸಂಸದರು, ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಆದ್ದರಿಂದ ತಾಲೂಕಿನ ಕೆಎಸ್ಎನ್ ಅಭಿಮಾನಿಗಳು ಜುಲೈ 14ರಂದು ನಡೆಯುವ ಕೆಎಸ್ಎನ್ ರವರ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಎಸ್ಎನ್ ಅಭಿಮಾನಿಗಳು ಭಾಗವಹಿಸಿ ಎಂದು ತಿಳಿಸಿದರು.
ಹಂಗಾಗಿ ನಮ್ಮ ನಾಯಕರದ್ದು ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಮಾಡ್ತಕ್ಕಂಥದ್ದು. ಮತ್ತು ಅದೇ ರೀತಿಯಾಗಿ ಸ್ಪೋರ್ಟ್ಸ್ಗಳು, ಅವಾಗ ನಾವು ಕಬಡ್ಡಿ ಕಾರ್ಯಕ್ರಮ ಮಾಡಿದ್ವಿ, ಕಬಡ್ಡಿ ಪಂದ್ಯಾವಳಿ ನಡೆಸಿದ್ವಿ ಅದೇ APMC ಹಾಲ್ಯಾಗ. ಈಗ ವಾಲಿಬಾಲ್ ಪ್ರಾರಂಭ ಮಾಡಿದ್ವಿ. ಕ್ರಿಕೆಟ್ ಸುಮಾರು 70 ಟೀಮ್ಗಳು ಹಿರೇಕೊಟ್ನೆಕಲ್ಲಲ್ಲಿ ಇವತ್ತು ಭಾಗವಹಿಸಿರೋದು 70 ಟೀಮ್ಗಳು ಕೂಡ ನಡೆದವ. ಅದನ್ನು ಕೂಡ ನಮ್ಮ ಶಿವನಗೌಡ ನಾಯಕರ ಒಂದು ಅಭಿಮಾನ ಬಳಗದಿಂದ ನಡೆಸ್ಯದ. ಅದೇ ರೀತಿ ವಾಲಿಬಾಲ್ ಕೂಡ ಪ್ರಾರಂಭ ಮಾಡ್ತಾರೆ 9ನೇ ತಾರೀಕಿಗೆ. ಅದನ್ನು ಕೂಡ 13ನೇ ತಾರೀಕಿಗೆ ಮುಕ್ತಾಯ ಮಾಡಿ 14ನೇ ತಾರೀಕಿಗೆ ಹುಟ್ಟುಹಬ್ಬದ ದಿನ ಒಂದು ಅದನ್ನೇ ಪ್ರಥಮ ಬಹುಮಾನಗಳನ್ನು ಕೊಡ್ತು. ಅದೇ ರೀತಿಯಾಗಿ ಹೋದ ಸಾರಿ 600ಕ್ಕೂ ಮೇಲ್ಪಟ್ಟು ಕಣ್ಣು ಆಪ್ರೇಷನ್ ಮಾಡಿಸಿದ್ವಿ. ಈ ಸಾರಿ 1000ಕ್ಕೂ ಹೆಚ್ಚಾಗ್ಯಾವು. 1000ಕ್ಕೂ ಹೆಚ್ಚು ಇವತ್ತು ಕಣ್ಣು ಆಪ್ರೇಷನ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ KSN ಬಳಗದಿಂದ ಆಗ್ತಾಯಿದೆ. ಅದೇ ರೀತಿಯಾಗಿ ಇನ್ನೂ ನಾವು ಮುಂಬರೋ ದಿನಗಳಲ್ಲಿ ನಮ್ಮದು ಅಧಿಕಾರದಲ್ಲಿ ಇಲ್ಲ. 11ನೇ ತಾರೀಕು ಆರೋಗ್ಯ ಶಿಬಿರ 11ನೇ ತಾರೀಕಿಗೆ ಸಪ್ತಗಿರಿ ಆಸ್ಪತ್ರೆ ಆರೋಗ್ಯ ಶಿಬಿರವನ್ನು ನೆರವೇರಿಸ್ತಾ ಇದ್ವಿ.
ಈ ಸಂದರ್ಭದಲ್ಲಿ ಕೆ. ನಾಗಲಿಂಗಸ್ವಾಮಿ, ವೀರೇಶ್ ನಾಯಕ್ ಬೆಡ್ದೋರ್, ಉಮಾಕಾಂತ್ ಸೌಕಾರ್ ಸೀಕಲ್, ಬುಡ್ಡಪ್ಪ ನಾಯಕ್, ನರಸಿಂಹರಾವ್ ಕುಲಕರ್ಣಿ, ಹನುಮೇಶ್ ನಾಯಕ್ ಜೀನೂರ್, ಉಮಾಶಂಕರ್ ಜಗರ್ಕಲ್, ಹನುಮಂತ ಕೋರಿ, ಈರಣ್ಣ ನಾಯಕ್, ಸದ್ದಾಂ ಹುಸೇನಿ, ಅಮರೇಶ್ ಬಾದರ್ದಿನ್ನಿ, ಚಂದ್ರು ನಾಯಕ್ ಸೇರಿದಂತೆ ಇನ್ನಿತರರು ಇದ್ದರು.